ನಾಳೆ ಜುಲೈ ಫಸ್ಟು ಡಾಕ್ಟರ್ಸ್ ದಿನಾಚರಣೆ ಇರೋದ್ರಿಂದ ನಮ್ಮ ಬೀದರ್ದೆಲ್ಲ ವೈದ್ಯರಿಗೆ, ವೈದ್ಯಾಧಿಕಾರಿಗಳಿಗೆ ನಮ್ಮ ಬ್ರಿಮ್ಸ್ ಡೈರೆಕ್ಟರಿಂದ, ಬ್ರಿಮ್ಸ್ ಕಡೆಯಿಂದ ಡಾಕ್ಟರ್ಸ್ ಡೇದು ಹಾರ್ದಿಕ ಶುಭಾಶಯಗಳು. ಹಾಗೂ ನಾಳೆ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಪತ್ರಕರ್ತ ದಿನಾಚರಣೆಯಿಂದ ಅವರಿಗೆ ಕೂಡ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ. Doctor Shivakumar Shetkar, Dean and Director, Bidar Institute of Medical Science, Bidar.
ನಾನು ಡಾಕ್ಟರ್ ಚಂದ್ರಕಾಂತ್ ಗುದ್ಗೆ, ನಿವೃತ್ತ ಜಿಲ್ಲಾ ಶಸ್ತ್ರಚಿಕಿತ್ಸಕ ಹಾಗೂ ಬೀದರ್ ವೈದ್ಯಕೀಯ ಕಾಲೇಜಿನ ಅಧೀಕ್ಷಕ. ಇವತ್ತು ದಿವಸ ತಮ್ಮೆಲ್ಲದರ ತಮ್ಮೆಲ್ಲರ ಹೇಳುವುದೇನೆಂದರೆ, ನಾವೆಲ್ಲರೂ ನಾಳೆ ವೈದ್ಯರ ದಿನಾಚರಣೆ ಹಾಗೂ ಪತ್ರಕರ್ತರ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಎಲ್ಲ ವೈದ್ಯರಿಗೆ, ವೈದ್ಯಾಧಿಕಾರಿಗಳಿಗೆ, ಎಲ್ಲ ಪತ್ರಕರ್ತರಿಗೆ ಶುಭಾಶಯ ಕೋರಲು ಇಚ್ಛೆಪಡುತ್ತೇನೆ. ಇವತ್ತಿನ ದಿವಸದಲ್ಲಿ ಹೃದಯಾಘಾತ, ಹೃದಯ ಸ್ತಂಭನ ಬಹಳ ಹೆಚ್ಚಾಗುತ್ತಾ ಇದೆ. ಇದಕ್ಕೆ ವೈದ್ಯರು ತಮ್ಮೆಲ್ಲ ರೋಗಿಗಳಿಗೆ ಒಂದು ನಾಲ್ಕು ಅಂಶದ ಬಗ್ಗೆ ಒತ್ತಿ ಹೇಳುವ ಅವಶ್ಯಕತೆ ಇದೆ. ಅದೇನೆಂದರೆ, ಒಳ್ಳೆಯ ಆಹಾರ, ಮನೆಯ ಆಹಾರ, ಕೊಲೆಸ್ಟ್ರಾಲ್ ರಹಿತ ಎಣ್ಣೆ ಬಳಸಿ ಮತ್ತು ಪದೇ ಪದೇ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು, ಮತ್ತು ಎಕ್ಸರ್ಸೈಸ್, ಶಾರೀರಿಕ ಒಂದು ವ್ಯಾಯಾಮ ನಡಿಗೆ ಮುಖಾಂತರವಾಗಲಿ, ಸೈಕಲ್ ಮುಖಾಂತರವಾಗಲಿ ಅಥವಾ ಸ್ಟೆಪ್ ಏರುವುದ್ರ ಮುಖಾಂತರ ಮಾಡಿ, ಮತ್ತು ಒಂದು ಉತ್ತಮ ನಿದ್ರೆ, ದಿನಾಲು ಸುಮಾರು ಒಂದು ಏಳು ಎಂಟು ತಾಸು ನಿದ್ರೆ ಮಾಡಿದರೆ, ಮತ್ತು ನಾವು ಸ್ಟ್ರೆಸ್, ಒಂದು ಮಾನಸಿಕ ಏನು ಒತ್ತಡ ಇದೆ, ಅದನ್ನು ಕಡಿಮೆ ಮಾಡಿಕೊಂಡ್ರೆ ನಾವು ಹೃದಯವನ್ನು ಜೋಪಾನ ಮಾಡ್ಬೋದು ಅಂತ ಜನರಿಗೆ ತಿಳಿಸಿ ಹೇಳಬೇಕು. ಹೃದಯಘಾತ, ಹೃದಯ ಸ್ತಂಭನ ಕಡಿಮೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಹೃದಯದ ಘಾತದ ಲಕ್ಷಣವು ಕಂಡ ತಕ್ಷಣ ತಜ್ಞ ವೈದ್ಯರ ಹತ್ತಿರ ಹೋಗಿ ತಪಾಸಣೆ ಮಾಡಿಸಿಕೊಂಡು ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕು. ಪತ್ರಕರ್ತರು ನಮ್ಮ ಸಮಾಜದ ಬಹುಮುಖ್ಯ ಅಂಗ. ಅವರು ಬಹಳ ಉತ್ತಮ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಲೋಕೇಶ್, ಆರ್ಥೋಪೆಡಿಷನ್, ಪ್ರಗತಿ ಹಾಸ್ಪಿಟಲ್, ಬೀದರ್. ನಾಳೆ ಅಂದರೆ ಫಸ್ಟ್ ಜುಲೈ ಡಾಕ್ಟರ್ಸ್ ಡೇ ಇದೆ. ಅದೇ ಥರ ಪತ್ರಕರ್ತರ ದಿನಾಚರಣೆ ಕೂಡ ಇದೆ. ಡಾಕ್ಟರ್ಸ್ ಡೇ ಫಸ್ಟ್ ಜುಲೈ ಯಾಕೆ ಸೆಲೆಬ್ರೇಟ್ ಮಾಡ್ತೇವೆ ಅಂದರೆ, ಡಾಕ್ಟರ್ ಬಿಧಾನ್ ಚಂದ್ರ ರಾಯ್ ಅವರು ಬೇಸಿಕಲಿ ಡಾಕ್ಟರ್ ಇದ್ದರು. ಅದೇ ಥರ ವೆಸ್ಟ್ ಬೆಂಗಾಲ್ ಎರಡನೇ ಸಿ ಎಮ್ ಇದ್ದರು. ಸೊ ಅವರ ಸ್ಮರಣಾರ್ಥರ ನೆನಪಿಗಾಗಿ ನಾವು ಡಾಕ್ಟರ್ಸ್ ಡೇ ಸೆಲೆಬ್ರೇಟ್ ಮಾಡ್ತೇವೆ. ಅದೇ ಥರ ಪತ್ರಕರ್ತರ ದಿನಾಚರಣೆ ಯಾಕೆ ನಾಳೆ ಸೆಲೆಬ್ರೇಟ್ ಮಾಡೋದಂದರೆ, ಆ, ಕರ್ನಾಟಕದಲ್ಲಿ ಫಸ್ಟ್ ಪೇಪರ್ ಸ್ಟಾರ್ಟ್ ಆಗಿರೋದು ಮಂಗಳೂರು ಸಮಾಚಾರ ಅಂತ ಫಸ್ಟ್ ಜುಲೈಲಿ ಕೂಡ. ಸೊ ಅದ್ರ ಸಲುವಾಗಿ ನಾವು ನಾಳೆ ಸೆಲೆಬ್ರೇಟ್ ಮಾಡ್ತೇವೆ. ಸೊ ನನ್ನ ವತಿಯಿಂದ, ನಮ್ಮದು ಹಾಸ್ಪಿಟಲ್ ವತಿಯಿಂದ ಡಾಕ್ಟರ್ಸ್ ಡೇ ಸಲುವಾಗಿ ಎಲ್ಲ ಬೀದರ್ನ ಆ, ರಾಜ್ಯದ ಎಲ್ಲ ಮತ್ತು ನಮ್ಮದು ದೇಶದ ಎಲ್ಲ ಡಾಕ್ಟರ್ಗಳಿಗೆ, ವೈದ್ಯರಿಗೆ ನಾನು ಡಾಕ್ಟರ್ಸ್ ಡೇ ವಿಶ್ ಹೇಳ್ತೀನಿ. ಅದೇ ಥರ ಆ, ನಮ್ಮ ಮಾಧ್ಯಮ ಮಿತ್ರರೆಲ್ಲರಿಗೂ ಕೂಡ ನಮ್ಮ ಪತ್ರಕರ್ತರ ದಿನಾಚರಣೆ ವಿಶೇಷ ಹೇಳ್ತೀನಿ. ನಮಸ್ಕಾರ.
ನನ್ನ ಹೆಸರು ವಿಜಯ್ ಕುಮಾರ್ ಸಿದ್ದರಾಮ್ ಶೆಟ್ಟಿ ಅಂತೇಳಿ. ನಾನು ಸಂಗಮೇಶ್ವರ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷನಾಗಿದ್ದೇನೆ. ಅದೇ ಥರ ಬಚ್ಪನ್ ಸ್ಕೂಲ್ ಶ್ರೀನಗರ್ ನಾರ್ತ್ ಬೀದರ್ನಲ್ಲಿ ಸ್ಕೂಲ್ ಇದೆ. ಅದ್ರ ಪರವಾಗಿ ನಾಳೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕದಂದು ಡಾಕ್ಟರ್ಸ್ ಡೇ ಇದೆ. ಸೊ ಡಾಕ್ಟರ್ಸಿಗೆ ಶುಭಾಶಯಗಳು ಹೇಳಲು ಇಷ್ಟಪಡುತ್ತೇನೆ. ಅದೇ ಥರ ನಾಳೆ ಪತ್ರಕರ್ತರ ದಿನಾಚರಣೆ ಕೂಡ ಇದೆ. ಅವರಿಗೂ ಕೂಡ ತುಂಬ ಹೃದಯದಿಂದ ವಿಶ್ ಮಾಡಲು ಇಷ್ಟಪಡುತ್ತೇನೆ.
ಹಾಯ್, ನಮಸ್ಕಾರ. ನಾನು ಸಿರಾಜುದ್ದೀನ್, C E O, Healing Tree Hospital, ಬೀದರಿಂದ. First July, happy Doctors Day to all the doctors and the health workers. Doctors ಅವರು ತಮ್ಮ ಆಸೆಯನ್ನು ಆ, ಕಡೆಗಾಗಿ ಇಟ್ಟು ಇನ್ನೊಬ್ಬರ ಆಸೆಗಳನ್ನು ಫುಲ್ಫಿಲ್ ಮಾಡೋದಕ್ಕೆ ಮತ್ತು ಆ, ಹಗಲು ರಾತ್ರಿ ಅನ್ನದೇ ದುಡಿತಿರುವ ಎಲ್ಲ ವೈದ್ಯಾಧಿಕಾರಿಗಳಿಗೆ ನನ್ನ ನಮಸ್ಕಾರ. ಮತ್ತು happy Kannada Press Day to all this press media persons, okay, for all working in the Karnataka. ಯಾರು ಧ್ವನಿ ಇಲ್ಲಾರ್ದ ಧ್ವನಿಯಾಗಿ ದುಡಿತಿರುವ ತಮ್ಮೆಲ್ಲರಿಗೆ ನನ್ನ ನಮಸ್ಕಾರ. Happy Press Day. Thank you.
ನಮಸ್ಕಾರ, ನನ್ನ ಹೆಸರು ಮೊಹಮ್ಮದ್ ಮಾಜಿದ್ ಬಿಲಾಲ್ ಅಂತ. ನಾನು ಹ್ಯುಮ್ಯಾನಿಟಿ ಫೌಂಡೇಶನ್ ಅಧ್ಯಕ್ಷ ಆಗಿದ್ದೀನಿ. ನಾಳೆ ಡಾಕ್ಟರ್ಸ್ ಡೇ ಇದೆ. ಅವ್ರಿಗೆ ಎಲ್ಲರಿಗೆ ಡಾಕ್ಟರ್ಸ್ ಡೇಗೆ ಹಾರ್ದಿಕ ಶುಭಾಶಯಗಳು. ಮತ್ತೆ ನಮ್ದು ಪ್ರೆಸ್ ಅವ್ರದ್ದು ಡೇ ಇದೆ, ಅವ್ರಿಗೆ ನಾನು ಶುಭಾಶಯವನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ನಾನು ಡಾಕ್ಟರ್ ಅನಿಲ್ ಕುಮಾರ್ ಎಕ್ಲೂರಿ, M B B S, M D general medicine. ಇಲ್ಲಿ ಬ- ಬೀದರ್ ಆ, ಬೀದರ್ ನಗರದ ಗುಂಪಾ ಏರಿಯಾದಲ್ಲಿ ನಮ್ಮ ಗುರುಲಕ್ಷ್ಮಿ ಆಸ್ಪತ್ರೆ ಅಂತ ಇಲ್ಲಿ ಇಲ್ಲಿ ಇರೋದು. ಆಮೇಲೆ ನನ್ನ ಜೊತೆ ನನ್ನ ಮಡದಿಯಾದ ಡಾಕ್ಟರ್ ಶಿವಲೀಲಾ ಎಕ್ಲೂರೆ ಸಹ ಅವರು ಇಲ್ಲಿ ಇರುತ್ತಾರೆ. ಆಮೇಲೆ ಅವರು M B B S, M S general surgery ಮಾಡಿಕೊಂಡು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಸಹ ಮಾಡ್ತಾ ಇರ್ತಾರೆ. ಸೊ ಈ ದಿನ ನಾವು ನಿಮ್ಮ ಎದುರುಗಡೆ ಬಂದಿರೋದಕ್ಕೆ ಏನಂದರೆ, ನಾಳೆ ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಆ, ನಮ್ಮ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ನಾವು ಮ, ಆಚರಿಸುತ್ತಿದ್ದೇವೆ. ಅದೇ ಥರ ಆ, ಒಂದನೇ ಜುಲೈ ಒಂದು ದಿವಸದಂದು ನಾವು ಪತ್ರಿಕಾ ದಿನಾಚರಣೆ ಸಹ ಆಚರಿಸುತ್ತಿದ್ದೇವೆ. ಸೊ ಇದು ಕಾಕತಾಳೀಯ ಹೌದು. ಯಾಕಂದರೆ ಒಂದು ವೈದ್ಯ ವೃತ್ತಿಯಲ್ಲಿ ವೈದ್ಯರು ತಮ್ಮ ಆ, ಆರೋಗ್ಯದ ಆರೋಗ್ಯದ ಬಗ್ಗೆಯೂ ಗಮನ ಕೊಡದೆ ದಿನದ ಇಪ್ಪತ್ನಾಲ್ಕು ತಾಸು ಯಾವುದೇ ಒಂದು ಕರೆ ಬಂದರೂ ರೋಗಿಯ ಜೀವ ಉಳಿಸಲಿಕ್ಕೆ ಆದರೆ ಅಥವಾ ರೋಗಿಯ ಉಪಚಾರ ಮಾಡಲಿಕ್ಕೆ ಸದಾ ಸಿದ್ಧನಿರುತ್ತಾರೆ. ಅದೇ ಥರ ನಮ್ಮ ಪತ್ರಕರ್ತ ಬಾಂಧವರು ಸಹ ದಿನದ ಇಪ್ಪತ್ನಾಲ್ಕು ತಾಸು ಸಾಮಾಜಿಕ ಕಳಕಳಿ ಉ- ಉಳ್- ಉಳ್ಳವರಾಗಿ ಯಾವ ಎಲ್ಲೇ ಎಲ್ಲೇ ಒಂದು ಕರೆ ಬಂದರೂ ಸಹ ಅಲ್ಲಿ ಅದನ್ನು ಅದು ನ್ಯೂಸ್ ನ್ಯೂಸ್ ಮಾಡಿ ಆಮೇಲೆ ಜನರ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ವೈದ್ಯರ ಜೀವನ ಮತ್ತು ನಮ್ಮ ಪತ್ರಕರ್ತ ಮಿತ್ರರ ಜೀವನದಲ್ಲಿ ಸಾಕಷ್ಟು ಸಾಮ್ಯತೆಗಳಿರುತ್ತವೆ. ಆಮೇಲೆ ವೈದ್ಯರು ಮತ್ತು ಪತ್ರಕರ್ತ ಬಾಂಧವರು ಒಟ್ಟುಗೂಡಿ ಕೆಲಸ ಮಾಡಿದರೆ ಈ ಸಮಾಜದಲ್ಲಿ ಸಾಕಷ್ಟು ಸುಧಾರಣೆ ತರಲಿಕ್ಕೆ ಅವಕಾಶ ಇರುತ್ತದೆ ಅಂತ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತಿನ ದಿನ ನಾನು ನಾಳೆ ಇರ್ತಕ್ಕಂಥ ವೈದ್ಯರ ದಿನಾಚರಣೆಗೂ ಮತ್ತು ಪ- ಪ- ಪತ್ರಿಕಾ ದಿನಾಚರಣೆಗೂ ಸಹ ಸಮಾಜದ ಎಲ್ಲ ಬಾಂಧವರಿಗೂ ನಾ- ನಾನು ವೈದ್ಯರ ದಿನಾಚರಣೆ ಶುಭ ಶುಭಾಶಯ ಕೋರುತ್ತೇನೆ ಮತ್ತು ಅದೇ ಥರ ಪತ್ರಿಕಾ ದಿನಾಚರಣೆ ಶುಭಾಶಯಗಳು ಸಹ ಕೋರುತ್ತೇನೆ. ಧನ್ಯವಾದಗಳು.